ಹಲೋ ವೀಕ್ಷಕರೇ, ನಾನಿವತ್ತು ನುಗ್ಗೆಕಾಯಿ ಸೊಪ್ಪಿನಿಂದ ಬೇಳೆ ಹಾಕಿ ಉಪ್ಸಾರು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋ. ನುಗ್ಗೆಕಾಯಿ ಸೊಪ್ಪು ಹೆಲ್ತ್ಗೆ ತುಂಬಾ ಒಳ್ಳೆಯದು. ನುಗ್ಗೆಕಾಯಿಗಿಂತ ನುಗ್ಗೆ ಸೊಪ್ಪು ತುಂಬಾ ಒಳ್ಳೆಯದು. ಹಾಗಾಗಿ ನಾನಿವತ್ತು ಫ್ರೆಶ್ ಆಗಿರುವಂಥ ನುಗ್ಗೆ ಸೊಪ್ಪನ್ನು ಬಳಸಿ ತೊಗರಿಬೇಳೆನ ಹಾಕಿ ಉಪ್ಸಾರು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕಟ್ಟಷ್ಟು ನುಗ್ಗೆ ಸೊಪ್ಪನ್ನು ಬಿಡಿಸ್ಕೊಂಡಿದ್ದೀನಿ. ಒಂದು 100 ಗ್ರಾಮಷ್ಟು ತೊಗರಿಬೇಳೆ, ಅದನ್ನು ತೊಳ್ಕೊಂಬಿಟ್ಟು ನೀರಾಗಿ ಪಾತ್ರೆಯಲ್ಲೇ ಬೇಯಿಸ್ಕೋಬೇಕು ಇದು. ಅದ್ರ ಜೊತೆಲೇ ಒಂದು ಟೊಮೆಟೊನೂ ಕೂಡ, ಅರ್ಧ ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ. ಇಲ್ಲಿ ಕಾಯಿನ ತುರ್ಕೋತಾ ಇದ್ದೀನಿ. ಇದಕ್ಕೆ ಒಗ್ಗರಣೆಗೆ ಈರುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊಬ್ಬರಿ. ನಾನು ನಿಮಗೆ ಮುಂಚೆನೇ ತೋರಿಸಿದ್ದೀನಿ ಖಾರ ಮಾಡೋದು ಹೇಗೆ ಅಂತ ಹೇಳಿ, ಮತ್ತೊಂದು ಸರ್ತಿನೂ ಕೂಡ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಜೀರಿಗೆ, ಮೆಣಸು, ಆಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಇಷ್ಟನ್ನು ಹಾಕಿ ಖಾರ ರೆಡಿ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಕಲ್ಲು ಉಪ್ಪು ಇಷ್ಟನ್ನು ಹಾಕಿ ಇದು ಖಾರ ರೆಡಿ ಮಾಡ್ಕೋಬೇಕು. ನಾನು ನಿಮಗೆ ಮುಂಚೆನೇ ಕೂಡ ಖಾರದ್ದು ವಿಡಿಯೋನ ತೋರಿಸಿದ್ದೀನಿ. ಇದು ಒಗ್ಗರಣೆಗೆ ಇಟ್ಟಿರುವಂಥ ನಾನು ಬಳಸ್ತಾ ಇರುವಂಥದ್ದು. ಇದು ಅರ್ಧ ಟೊಮೆಟೊನೂ ಕೂಡ ನಾವು ಅದು ಖಾರದಲ್ಲೇ ಹಾಕಿ ರುಬ್ಕೋಬೇಕು. ಇಲ್ಲಿ ಕೈ ಜಾರಿ ಬಿದ್ದೋಗಿತ್ತು ಟೊಮೆಟೊ. ಇದ್ರ ಮೇಲ್ಗಡೆ ಸಿಪ್ಪೆ ತೆಗೆದು ಇದು ಖಾರ ರೆಡಿ ಮಾಡ್ಕೋಬೇಕು. ಇವಾಗ ಬೇಳೆ ಬೆಂದಿದೆ, ಅಂದರೆ ಒಂದು 15% ಬೇಳೆ ಬೇಯಬೇಕು. ಇದು ಬೇಳೆ ಬೆಂದಿದೆ. ಇದು ಬೇಳೆನ ಬೇಯಿಸ್ಕೊಂಡು ಅದ್ರ ಜೊತೆ ಸೊಪ್ಪು ಹಾಕ್ಬಿಡ್ಬೇಕು. ಇವಾಗ ನೋಡಿ ಸೊಪ್ಪು, ಈ ಸೊಪ್ಪನ್ನು ತೊಳಿಬಾರ್ದಂತೆ, ತೊಳೆದ್ರೆ ಮತ್ತೆ ಕಹಿ ಬರುತ್ತಂತೆ. ನೀಟಾಗಿರುತ್ತಲ್ಲ, ಕ್ಲೀನಾಗಿರುತ್ತೆ. ಈ ಗಿಡದ ಮೇಲಿಂದ ಬಂದಿರುವಂಥ ಸೊಪ್ಪನ್ನು ವಾಶ್ ಮಾಡಬಾರ್ದಂತೆ, ಮಾಡಿದರೆ ಇದು ಸೊಪ್ಪು ಕಹಿ ಬರುತ್ತಂತೆ. ಹಾಗಾಗಿ ಹಾಗೇನೆ ಹಾಕ್ತಾಯಿದ್ದೀವಿ. ಇಲ್ಲಿ ನೋಡಿ ಚೆನ್ನಾಗಿದ್ದು ಸೊಪ್ಪು ಜೊತೆ 15% ಬೇಳೆ ಬೆಂದಿತ್ತಲ್ವ, ಮತ್ತು ಇದು ಸೊಪ್ಪನ್ನು ಹಾಕಿ ಒಂದು 10 ನಿಮಿಷ ಬೇಯಿಸ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕಿದ್ದೀವಿ. ನೀವು ಪುಡಿ ಉಪ್ಪು ಸಹ ಯೂಸ್ ಮಾಡ್ಬೋದು. ನೀಟಾಗಿ ಇದು ಬೇಯಬೇಕು. ಅಲ್ಲಿವರೆಗೂ ಖಾರನ ರುಬ್ಕೊಂಬಿಡೋಣ. ಇಲ್ಲಿ ಖಾರ ಕೂಡ ರೆಡಿಯಾಗಿದೆ. ಇಲ್ಲಿ ನೋಡಿ ಬೆಂದಿದೆ. ನೀರು ಫುಲ್ ಇತ್ತಲ್ವ ಮೊದಲು ಹಾಕಿದಾಗ, ಇವಾಗ ನೋಡಿ ಅರ್ಧ ಭಾಗದಷ್ಟು ನೀರು ಇದರಲ್ಲಿ ಮಿಕ್ಕಿದೆ. ನೀಟಾಗಿ ಕುದ್ದಿದೆ. ಈ ಥರ ಪಾತ್ರೆ ತೊಗೊಂಡು ಇವಾಗ ಬೇಳೆ ಸೊಪ್ಪು ಸಪ್ರೇಟ್ ಆಗುತ್ತೆ, ನೀರು ಸಪ್ರೇಟ್ ಆಗುತ್ತೆ. ಆ ನೀರೇ ಉಪ್ಸಾರು ಅಂತ ಹೇಳ್ತಾರೆ.
ಅದರಲ್ಲಿ ಜಾಸ್ತಿ ವಿಟಮಿನ್ನು, ಪ್ರೋಟೀನು ಜಾಸ್ತಿ ಇರುತ್ತೆ ಆ ನೀರಲ್ಲಿ. ಬೇಳೆ ಬೆಂದಿರೋದು, ಆ ಸೊಪ್ಪು ಬೆಂದಿರೋದು ಎಲ್ಲನೂ ಕೂಡ ಆ ನೀರಲ್ಲಿ ಇರುತ್ತೆ. ಅಷ್ಟು ಪವರ್ ಇರುತ್ತೆ ಅದು ನೀರು. ಸೂಪ್ ಥರ ಕೂಡ ನಾವು ಯೂಸ್ ಮಾಡ್ಕೊಂಡು ಕುಡಿಬೋದು. ಇವಾಗ ಅದೇ ಪಾತ್ರೆಯಲ್ಲಿ ಸ್ವಲ್ಪನೇ ಎಣ್ಣೆ, ಒಂದೆರಡು ಟೀ ಸ್ಪೂನಷ್ಟು ಎಣ್ಣೆ. ನೋಡಿ, 2 ಟೀ ಸ್ಪೂನಷ್ಟು ಎಣ್ಣೆ. ಸ್ವಲ್ಪ ನಿಮಗೆ ಬೇಕಿದ್ದರೆ ಜೀರಿಗೆನೂ ಕೂಡ ಹಾಕೋಬೋದು. ಇಲ್ಲಿ ಸಾಸಿವೆ ಮಾತ್ರ ನಾವು ಹಾಕೋತಾ ಇದ್ದೀವಿ. ಜೀರಿಗೆ, ಸಾಸಿವೆ, ಕರಿಬೇವು ಸೊಪ್ಪು ಆ ಥರ ಕೂಡ ಹಾಕೋಬೋದು. ಇಲ್ಲಿ ಬರೀ ಸಾಸಿವೆನ ಹಾಕೋತಾ ಇದ್ದೀವಿ. ಸಾಸಿವೆ ಹಾಕ್ಕೊಂಡಾದ್ಮೇಲೆ ಸಣ್ಣದಾಗಿ ಕಟ್ ಮಾಡಿರೋಂಥ ಒಂದು ಈರುಳ್ಳಿನ ಹಾಕ್ತಾಯಿದ್ದೀನಿ. ಆಮೇಲೆ 2 ಬ್ಯಾಡಗಿ ಮೆಣಸಿನ್ಕಾಯಿನ ಸಣ್ಣದಾಗಿ ತುಂಡು ಮಾಡ್ಕೊಂಡಿದ್ದೀನಿ. ಇದು ನೀಟಾಗಿ ಎಣ್ಣೆ ಒಳಗೆ ಫ್ರೈ ಆಗಬೇಕು, ಹಸಿ ಅಂಶ ಎಲ್ಲ ಹೋಗಬೇಕಿದು. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೂ ಕೂಡ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಮುಂಚೆನೇ ಹಾಕಿದ್ವಿ ಬೇಳೆ ಬೇಯಿಸೋವಾಗ, ಇವಾಗ ಸ್ವಲ್ಪ ಹಾಕ್ಕೋಬೇಕು. ನೋಡಿ ಎಷ್ಟು ಬೆಂದಿದೆ ಇದು. ಇವಾಗ ನಾನು ಇದಕ್ಕೆ ಬೇಳೆ ಮತ್ತು ಸೊಪ್ಪನ್ನು ಸೋಸ್ಕೊಂಡಿದ್ವಲ್ವ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀವಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ತುರಿದಿಟ್ಕೊಂಡಿರುವಂಥ ಕಾಯಿ ತುರಿನ ಹಾಕ್ಕೋಬೇಕು, ಹಸಿ ಕಾಯಿ ತುರಿನ. ನೋಡಿ, ಕೊಬ್ಬರಿ ತುರಿನ ಹಾಕೋತಾ ಇದ್ದೀವಿ. ಹಸಿ ತೆಂಗಿನಕಾಯಿದು ಇದು. ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಪಲ್ಯ ರೆಡಿಯಾಗಿದೆ. ಬೇಳೆ ಮತ್ತು ನುಗ್ಗೆಕಾಯಿ ಸೊಪ್ಪಿಂದ ಪಲ್ಯ ರೆಡಿಯಾಗಿದೆ. ಆ ಕಡೆ ಉಪ್ಸಾರು ಕೂಡ ರೆಡಿಯಾಗಿದೆ. ನಾನು ಮುಂಚೆ ಉಪ್ಸಾರಂದರೆ ಉಪ್ಪೊಳಗೆ ನೀರು ಹಾಕಿಬಿಟ್ರೆ, ಖಾರ ಹಾಕಿಬಿಟ್ರೆ ಅದು ಉಪ್ಸಾರು ಅಂತ ಅಂದ್ಕೊಂಡಿದ್ದೆ. ಬಟ್ ಉಪ್ಸಾರಂದರೆ ಈ ಥರ ಬೇಳೆ ಆ ಬೇಯಿಸಿದ್ದು ನೀರನ್ನು ತೆಗೆದುಬಿಟ್ಟು ಸೈಡಿಗೆ ಇಟ್ಟಿದ್ರೆ ಅದು ಉಪ್ಸಾರು ಅಂತ ಗೊತ್ತಿರಲಿಲ್ಲ ನನಗೆ ಆ್ಯಕ್ಚುಲಿ. ಇಲ್ಲಿ ನೋಡಿ, ಖಾರ ಇದು, ಇದು ಉಪ್ಪು ಸಾರು.
ಇದು ಮಿಕ್ಸಿಯಲ್ಲಿ ರುಬ್ಬಿರ್ತೀವಲ್ವ ಖಾರನ, ಆ ಖಾರದ ನೀರು ಸ್ವಲ್ಪ ಅದಕ್ಕೆ ಹಾಕಿಬಿಟ್ರೆ ಅದು ಉಪ್ಸಾರಾಗುತ್ತೆ. ಉಪ್ಸಾರು ಖಾರ ಪಲ್ಯ ರೆಡಿಯಾಗಿದೆ. ನುಗ್ಗೆಕಾಯಿ ಉಪ್ಸಾರು ಖಾರ ರೆಡಿಯಾಗಿದೆ. ನಿಮ್ಮ ಮನೇಲೂ ಕೂಡ ಒಂದು ಸರ್ತಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಕಮೆಂಟ್ಸಲ್ಲಿ ಹೇಳಿ ನಿಮ್ಮ ಮನೇಲಿ ಮಾಡಿದಾಗ ಹೇಗೆ ಬಂದಿತ್ತು ಅಂತ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇಲ್ಲಿ ನಾನು ಸ್ವಲ್ಪ ಉಪ್ಸಾರು, ಪಲ್ಯ ಮತ್ತು ಖಾರ ಮುದ್ದೆನ ಹಾಕಿ ಒಂದು ತುತ್ತು ತಿಂದು ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ. ಸಖತ್ತಾಗಿ ಬಂದಿದೆ. ನೀವು ಒಂದು ಸರ್ತಿ ಟ್ರೈ ಮಾಡಿ.